ಒಂದು ವೇಳೆ ಅಧಿಕಾರ ಹೋದ್ರೆ ಬಿಎಸ್ yediyurappa ರ ಮುಂದಿನ ನಡೆ ಏನಾಗಿರುತ್ತೆ ಅನ್ನೋ ಹತ್ತಾರು ಪ್ರಶ್ನೆ ಹುಟ್ಟು ಹಾಕಿದೆ. ಸಿಎಂ ಸ್ಥಾನ ತಪ್ಪಿದ್ರೂ ತಮ್ಮ ಮಾತಿಗೆ ಆದ್ಯತೆ ಇರಬೇಕು, ಪುತ್ರ ವಿಜಯೇಂದ್ರಗೆ ಪಕ್ಷದಲ್ಲಿ ಆದ್ಯತೆ ದಕ್ಕಿಸಬೇಕು, ಹಾಗೆಯೇ ತಮ್ಮ ಉತ್ತರಾಧಿಕಾರಿಯಾಗಿ ಮಗನನ್ನ ಬಳಸಬೇಕು ಅಂತ ರಣತಂತ್ರ ಹೆಣದಿದ್ದಾರಂತೆ. ಅಷ್ಟೇ ಅಲ್ಲ, ವಿಜಯೇಂದ್ರಗೆ ಡಿಸಿಎಂ ಸ್ಥಾನ ಕೊಡಿಸೋದಲ್ಲದೆ ತಮ್ಮ ಆಪ್ತರಿಗೂ ಪ್ರಮುಖ ಖಾತೆಗಳ ಪಟ್ಟ ಕಟ್ಟೋದಕ್ಕೆ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ನಡುವೆ ನಿನ್ನೆ ತಡರಾತ್ರಿವರೆಗೂ ವಲಸಿಗ ಸಚಿವರಾದ ಭೈರತಿ ಬಸವರಾಜ್, ಎಸ್ಟಿ ಸೋಮಶೇಖರ್, ಆನಂದ್ ಸಿಂಗ್, ಸುಧಾಕರ್ ಸೇರಿದಂತೆ ಹಲವು ಸಚಿವರು ರಹಸ್ಯ ಮೀಟಿಂಗ್ ಮಾಡಿದ್ದಾರೆ. ಸಿಎಂ ಬದಲಾದ್ರೆ ಮುಂದೇನು ಮಾಡಬೇಕೆಂದು ಚಿಂತೆಗೀಡಾಗಿದ್ದಾರೆ.
ನಾವ್ಯಾವ ವಲಸಿಗ ಸಚಿವರಲ್ಲ, ನಾವು ಪಕ್ಷಾಂತರ ಮಾಡಿ ಭಾರತೀಯ ಜನತಾ ಪಾರ್ಟಿ ಬಂದು ಬಿಜೆಪಿಯ ಚಿಹ್ನೆ ಮೇಲೆ ಆಯ್ಕೆಯಾಗಿರ್ತಕ್ಕಂಥ ಒಬ್ಬ ಬಿಜೆಪಿಯ ಬಿಜೆಪಿಯ ಶಾಸಕರು. ನಾವು ರಾಜೀನಾಮೆ ಕೊಟ್ಟ ಮೇಲೆ ನಾವು ಅದೇ ಸಿಂಬಾಲ್ ಮೇಲೆ ಚುನಾವಣೆ ಎದುರಿಸಿ ಬಂದಿದ್ದೇವೆ. ಇನ್ನೆಷ್ಟು ಕಾಲ ಹೇಳ್ತೀವಿ ವಲಸಿಗ ವಲಸಿಗ ವಲಸಿಗ? ಮುಂಚೆನು ಹೇಳಿದ್ವಿ, ಮುಂಚೆ ಶಬ್ದ ಉಪಯೋಗಿಸಿದ್ವಿ, ವಲಸಿಗ ಶಬ್ದ ಉಪಯೋಗಿಸಿದ್ದೆಲ್ಲ ಬಿಟ್ಟು ಬಿಡಿ. ಈಗ ಬಿಜೆಪಿಯ ಶಾಸಕರು ನಾವು.
ಸೊ ಮಿತ್ರ ಮಂಡಳಿಯಲ್ಲಿ ಈಗಲೂ ಕೂಡ ಅದೇ ಒಗ್ಗಟ್ಟಿದೆ. ಯಾರೇ ನಾಯಕತ್ವ ಬದಲಾವಣೆ ಆದ್ರೂ ಕೂಡ ತಮಗೆ ಆ ಏನು.
ಮಿತ್ರ ಮಿತ್ರ ಮಂಡಳಿ ಬರುವಾಗ ಹೇಗಿದ್ದೇವೋ ಇವತ್ತು ಹಾಗೆ ಇದ್ದೇವೆ, ಮುಂದೆ ಹಾಗೆ ಇರ್ತೀವಿ. ಅದರಲ್ಲಿ ಯಾವುದೇ ಸಂಶಯವೂ ಬೇಡ, ಯಾವುದೇ ಕೂಡ ಭಯನೂ ಬೇಡ. ಕಾರಣ, ನಾವೊಂದು ಸೈದ್ಧಾಂತಿಕ ಹಿನ್ನೆಲೆ ಇಟ್ಟುಕೊಂಡು ರಾಜಕೀಯವಾಗಿ ರಾಜೀನಾಮೆ ಕೊಟ್ಟು ಬಂದಿದ್ದೀವಿ. ಇವತ್ತು ಅದನ್ನು ಮುಖ್ಯಮಂತ್ರಿ yediyurappa ನಾಯಕತ್ವದಲ್ಲಿ ಇಷ್ಟು ದಿವಸ ನಾವು ಕೆಲಸ ಮಾಡಿದ್ದೀವಿ. ಇನ್ನು ಮುಂದೆ ಕೂಡ ಅವ್ರ ನಾಯಕತ್ವದಲ್ಲಿ ಕೆಲಸ ಮಾಡ್ತೀವಿ.
ನಾವು ಇವಾಗ್ಲೂ ಆವಾಗಲೂ ವಿಶ್ವಾಸ ಇಟ್ಟು ಬಂದಂಥವ್ರು ಇವಾಗಲೂ ವಿಶ್ವಾಸದಲ್ಲೇ ಇದ್ದೀವಿ. ಇದೇ ಮುಖ್ಯಮಂತ್ರಿಗಳು ಮುಂದುವರಿತಾರೆ, ಯಾವ ತೊಂದರೆ ಇಲ್ಲ, ಯಾವ ಅಡಚಣೆ ಇಲ್ಲ ಅಂತ ಹೇಳಿಕ್ ಬಯಸ್ತಾರೆ.
ಒಂದು ವೇಳೆ ಮುಖ್ಯಮಂತ್ರಿಯಾಗಿ ಬದಲಾವಣೆ ಆಗುವಂತ ಸಂದರ್ಭ ಬಂದ್ರೆ ಆಗ ನಿಮ್ ನಡೆ ಏನು ಅಂತ?
ಇಲ್ಲ, ಚಾನ್ಸಸ್ಸೇ ಇಲ್ಲ ಸರ್. ಒಳ್ಳೇದಾಗುತ್ತೆ. ಅವೆಲ್ಲ ಸುಳ್ಳು ಸುಳ್ಳು ಮಾಹಿತಿ, ಸುಳ್ಳು ಮಾಹಿತಿ, ಸತ್ಯಕ್ಕೆ ದೂರವಾದಂಥದ್ದು, ಯಾವ ಥರದ ತೊಂದರೆ ಇಲ್ಲ ಅಂತ ಹೇಳಿದ್ವಿ.
ಸರ್, ತಾವೇನಾದ್ರು ಅಲ್ಲ, ನೀವೆಲ್ಲ ಹದಿನೇಳು ಜನರ.
ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಸಿಎಂ yediyurappa ಪರ ಧ್ವನಿ ಎತ್ತಿದ್ದಾರೆ. ಸಿಎಂ ಅತ್ಯುತ್ತಮ ಕೆಲಸ ಮಾಡ್ತಿದ್ದಾರೆ, ಹೀಗಾಗಿ ನಮ್ಮ ಪಕ್ಷದಲ್ಲಿ ಯಾವುದೇ ಬದಲಾವಣೆ ಗೊಂದಲ ಇಲ್ಲ. ಪಕ್ಷದ ವಿಚಾರ ಬಂದಾಗ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಹಾಗೂ ರಾಷ್ಟ್ರಾಧ್ಯಕ್ಷರು ಮತ್ತು ಪಕ್ಷದ ಹೈಕಮಾಂಡ್ ಸೂಕ್ತ ತೀರ್ಮಾನ ತೆಗೆದುಕೊಳ್ಳುತ್ತೆ. yediyurappa ಮುಖ್ಯಮಂತ್ರಿಯಾಗೇ ಮುಂದುವರಿಯುತ್ತಾರೆ ಅಂತ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿ yediyurappa ನವರು ಒಬ್ಬ ಅತ್ಯುತ್ತಮ ಆಡಳಿತಗೂಡ ಮುಖ್ಯಮಂತ್ರಿಯಾಗಿ ಮುಂದುವರಿತಿದ್ದಾರೆ. ಪಾರ್ಟಿಯ ಸಂಘಟನೆ ಇದೆ. ನಾವೆಲ್ಲರೂ ಕೂಡ ಶಾಸಕರು, ಸಂಸದರು, ಎಂಪಿಗಳೆಲ್ಲ, ಮಂತ್ರಿಗಳೆಲ್ಲ ನಮ್ಮ ನಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿ yediyurappa ನವರು ಒಬ್ಬ ಅತ್ಯುತ್ತಮ ಆಡಳಿತಗೂಡ ಮುಖ್ಯಮಂತ್ರಿಯಾಗಿ ಮುಂದುವರಿತಿದ್ದಾರೆ. ಪಾರ್ಟಿಯ ಸಂಘಟನೆ ಇದೆ. ನಾವೆಲ್ಲರೂ ಕೂಡ ಶಾಸಕರು, ಸಂಸದರು, ಎಂಪಿಗಳೆಲ್ಲ, ಮಂತ್ರಿಗಳೆಲ್ಲ ನಮ್ಮ ನಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡ್ತಾರೆ.
ಇತ್ತ ಬಿಜೆಪಿಯಲ್ಲಿ ಬದಲಾವಣೆ ಗಾಳಿ ಬೀಸ್ತಿದ್ರೆ ಅತ್ತ ಕಾಂಗ್ರೆಸ್ನಲ್ಲಿ ಮುಂದಿನ ಸಿಎಂ ಕುರ್ಚಿ ಕಿತ್ತಾಟ ಜೋರಾಗಿದೆ. ಇದೇ ವಿಷಯವಾಗಿ ಡಿಕೆಶಿ ಹಾಗೂ ಸಿದ್ದರಾಮಯ್ಯರನ್ನ ದೆಹಲಿಗೆ ಕರೆಸಿಕೊಂಡಿರೋ ಹೈಕಮಾಂಡ್ ಕೆಲವೇ ಹೊತ್ತಲ್ಲಿ ಮಹತ್ವದ ಚರ್ಚೆ ನಡೆಸಲಿದೆ. ಈ ಮಧ್ಯೆ ಬಿಜೆಪಿಯಲ್ಲಿನ ಬದಲಾವಣೆ ಬಗ್ಗೆ ದೆಹಲಿಯಲ್ಲಿ ಮಾತನಾಡಿದ ಡಿಕೆಶಿ ಕಮಲ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ. yediyurappa ಸಿಎಂ ಆದಾಗಿನಿಂದ ಇದು ಚರ್ಚೆ ಆಗ್ತಿದೆ. ಎಂಬಿ ಪಾಟೀಲ್, ಶಾಮನೂರು ಶಿವಶಂಕರಪ್ಪ ಅವರ ವೈಯಕ್ತಿಕ ನೆಲೆಯಲ್ಲಿ ಬಿಎಸ್ವೈಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೂ ಕಾಂಗ್ರೆಸ್ಗೂ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಸಹ ಮಾತನಾಡಿದ್ದು, ಸಿಎಂ ಬದಲಾವಣೆ ಬಗ್ಗೆ ನಾನು ಮೊದಲೇ ಹೇಳಿದ್ದೆ, ಆಗ ಯಾರೂ ನಂಬಿರ್ಲಿಲ್ಲ, ಈಗ ಕಾಲ ಸನ್ನಿಹಿತವಾಗಿದೆ ಅಂತ ಹೇಳಿದ್ದಾರೆ.
ನಮಗೂ ಕೂಡ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಏನಾಗ್ತಾ ಇದೆ, ಏನು ಎತ್ತ ಅಂತೇಳಿ ಕೆಲವು ರಾಜಕೀಯದ ಅನೇಕ ವಿದ್ಯಮಾನಗಳು ಇರೋದು ನೀವೆಲ್ಲ ತೋರಿಸ್ತಾ ಇದ್ದೀರಿ. ಬಿ ಜೆ ಪಿಯ ವಿದ್ಯಮಾನಗಳ ಬಗ್ಗೆ ಏನು ಮುಂದಕ್ಕೆ ರಿಪರ್ಕೇಷನ್ ಏನಾಗ್ಬೋದು, ಏನು ಎತ್ತ ಅಂತೆಲ್ಲ ಚರ್ಚೆ ಮಾಡೋರಿದ್ದೇನೆ. ಮತ್ತು ನಮಗೆ ನಮ್ಮ ಪಾರ್ಟಿಗೆ ಈಗ ಯಾವ ರೀತಿ ಪ್ರೈಸ್ ರೈಸ್ ವಿಚಾರದಲ್ಲಿ ಅದೆಲ್ಲ ಕೂಡ ಬಹುಶಃ ಅವ್ರದ್ದೇ ಆದಂಥ ಒಂದು ವಿಚಾರ ಇದೆ. ಒಂದು ವೈಟ್ ಪೇಪರ್ ರಿಲೀಸ್ ಮಾಡಿದ್ದಾರೆ, ಮುಂದಕ್ಕೆ ಏನು ಪ್ರೋಗ್ರಾಮ್ ಮಾಡಬೇಕು ಅಂತೇಳಿ ಅದಕ್ಕೆ ಮಾರ್ಗಸೂಚಿ ಕೊಡ್ತಾರೆ. ಈ ಮಧ್ಯದಲ್ಲಿ ನಮ್ಮ A C C general secretary ಕೂಡ ಕರ್ನಾಟಕಕ್ಕೆ ಒಂದು ಐದಾರು ದಿನದ ಒಂದು ವಾರದ ಪ್ರೋಗ್ರಾಮ್ ಕೊಟ್ಟಿದ್ದಾರೆ ಈ ತಿಂಗಳೇ. ಸೊ ಎಲ್ಲ ಕಡೆನೂ ನಮ್ಮ ಲೀಡರ್ಸ್ನೆಲ್ಲ ಮೀಟ್ ಮಾಡ್ತಾರೆ. ಇಷ್ಟು ದಿನ ಝೂಮಲ್ಲಿ ಮೀಟ್ ಮಾಡಿದರು, ಝೂಮಲ್ಲಿ ಮೀಟಿಂಗ್ ಒಂದು ವಾರ ನಡೀತು. ಈಗ ಫಿಸಿಕಲ್ ಮೀಟಿಂಗ್ ಮಾಡ್ತಾರೆ.
ಸಿಎಂ yediyurappa ಪರ ಬ್ಯಾಟಿಂಗ್ ಮಾಡ್ತಿದ್ದ ಕಾಂಗ್ರೆಸ್ ಲಿಂಗಾಯತ ನಾಯಕರಿಗೆ ಬಿಜೆಪಿ ಟಾಂಗ್ ಕೊಟ್ಟಿದೆ. ಬಿಎಸ್ವೈಗೆ ಬೆಂಬಲಿಸಿದ್ದ ಎಂಬಿ ಪಾಟೀಲ್, ಶಾಮನೂರು ಶಿವಶಂಕರಪ್ಪಗೆ ಟ್ವೀಟ್ ಮೂಲಕವೇ ತಿರುಗೇಟು ಕೊಟ್ಟಿದೆ. ವೀರೇಂದ್ರ ಪಾಟೀಲ್ರನ್ನ ಸಿಎಂ ಸ್ಥಾನದಿಂದ ಇಳಿಸೋ ಮೂಲಕ ಲಿಂಗಾಯತ ಸಮುದಾಯಕ್ಕೆ ಕಾಂಗ್ರೆಸ್ ದ್ರೋಹ ಬಗೆದಿತ್ತು. ಲಿಂಗಾಯತರಿಗೆ ಸಿಎಂ ಅವಕಾಶವನ್ನ ಕಾಂಗ್ರೆಸ್ ತಪ್ಪಿಸಿದೆ. ಈ ದ್ರೋಹದ ಇತಿಹಾಸವನ್ನೊಮ್ಮೆ ಅವಲೋಕಿಸಿ ಅಂತ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಬಿಜೆಪಿ. ಕಾಂಗ್ರೆಸ್ ನಾಯಕರ ಗೊಂದಲದ ಹೇಳಿಕೆಗೆ ಮಾಜಿ ಸಿಎಂ ಕುಮಾರಸ್ವಾಮಿ ವ್ಯಂಗ್ಯವಾಡಿದ್ದಾರೆ. ಸಿಎಂ ವಿರುದ್ಧವಾಗಿ ಸಿದ್ದರಾಮಯ್ಯ ಮಾತನಾಡ್ತಾರೆ, ಆದ್ರೆ ಎಂಬಿ ಪಾಟೀಲ್ yediyurappa ಪರವಾಗಿ ಮಾತನಾಡ್ತಿದ್ದಾರೆ. ಇದರಿಂದ ಕಾಂಗ್ರೆಸ್ ನಾಯಕರ ದ್ವಿಮುಖ ನೀತಿ ಗೊತ್ತಾಗುತ್ತೆ. ರಾಜ್ಯಕ್ಕೆ ಎರಡೂ ರಾಷ್ಟ್ರೀಯ ಪಕ್ಷಗಳು ಮಾರಕ ಅಂತ ಕಿಡಿಕಾರಿದ್ದಾರೆ.
ಕಾಂಗ್ರೆಸ್ ನಾಯಕರು ಅಲ್ಲಿಗೆ ಯಾವ ಮಟ್ಟದ ನಡವಳಿಕೆಗಳು ಇವರ ದ್ವಿಮುಖ ನೀತಿಗಳಿದ್ದಾವೆ ಅಂತಕ್ಕಂಥದ್ದು. ಒಂದು ಗುಂಪು ಇವರು ಹೋಗಬೇಕು ಭ್ರಷ್ಟರು ಅಂತಾರೆ, ಪ್ರತಿದಿನ ಭ್ರಷ್ಟ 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 ಅಂತ ಹೇಳಿದ್ರು. ಇವರು ಇನ್ನೊಂದು ಕಡೆ ಈಗ ಅನುಕಂಪ ಮತ್ತು ವೀರಶೈವ ಸಮಾಜದ ಹೆಸರಿನಲ್ಲಿ ಅವಮಾನ ಆಗಬಾರ್ದು ಅಂತಕ್ಕಂಥದ್ದು ಇವರಿಬ್ಬರು ಕಾಂಗ್ರೆಸ್ ಪಕ್ಷದ ನಾಯಕರು, ಇವರು ಬಿಜೆಪಿ ಪಕ್ಷದ ನಾಯಕರು, ನಂಗೆ ಗೊತ್ತಾಯ್ತಾ ಇಲ್ಲ.
ಬಿಜೆಪಿಯಲ್ಲಿ ಸಿಎಂ ಬದಲಾವಣೆ ಸುನಾಮಿ ಎದ್ದಿರೋ ಹೊತ್ತಲ್ಲೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತಾ ಅನ್ನೋ ಸುದ್ದಿಯೊಂದು ಹೊರಬಿದ್ದಿದೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಬಿಜೆಪಿ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಡಿಕೆಶಿ ಬದಲಾವಣೆ ಮಾಡೋ ಸಾಧ್ಯತೆ ಇದೆ. ಈ ಬಗ್ಗೆ ವಿಪಕ್ಷ ನಾಯಕ ಸಿದ್ದರಾಮಯ್ಯ ದೆಹಲಿಯಲ್ಲಿ ಪಟ್ಟು ಹಿಡಿದಿದ್ದಾರೆ ಅಂತ ಟ್ವಿಟರ್ನಲ್ಲಿ ಡಿಕೆಶಿ ಹಾಗೂ ಸಿದ್ದರಾಮಯ್ಯರ ಕಾಲೆಳೆದಿದೆ. ಡಿಕೆಶಿ ಅವರ ಒಂದು ವರ್ಷದ ಸಾಧನೆಗೆ ಅಂಕ ನೀಡಲ್ಲ ಎಂದಿದ್ದ ಸಿದ್ದರಾಮಯ್ಯ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೆ ಒತ್ತಡ ತರ್ತಿದ್ದಾರೆಯೇ ಅಂತ ಪ್ರಶ್ನೆ ಮಾಡಿದೆ. ಸಚಿವೆ ಶಶಿಕಲಾ ಜೊಲ್ಲೆ ಸಿಎಂ ಯಡಿಯೂರಪ್ಪರನ್ನೇ ಮರತ್ರ ಅನ್ನೋ ಅನುಮಾನ ಮೂಡಿಸಿದೆ. ಯಾಕಂದ್ರೆ ಪ್ರಧಾನಿಗೆ ಅಭಿನಂದಿಸಿದ ಜಾಹೀರಾತಿನಲ್ಲಿ ಸಿಎಂ ಫೋಟೋವೇ ಮಂಗಮಾಯವಾಗಿದೆ. ಪ್ರತ್ಯೇಕ ಸಹಕಾರಿ ಸಚಿವಾಲಯ ಸ್ಥಾಪನೆ ಮಾಡಿರುವುದಕ್ಕೆ ಮೋದಿ, ಅಮಿತ್ ಶಾ ಅಭಿನಂದಿಸುವ ಜಾಹೀರಾತು ನೀಡಿದ್ದಾರೆ. ಇದರಲ್ಲಿ ಕಟೀಲ್, ಜೋಶಿ ರಾಜ್ಯದ ಕೇಂದ್ರ ಸಚಿವರ ಫೋಟೋವನ್ನ ಬಳಕೆ ಮಾಡಲಾಗಿದೆ. ಆದರೆ ಸಿಎಂ ಭಾವಚಿತ್ರ ಮಾತ್ರ ಜಾಹೀರಾತಿನಲ್ಲಿ ನಾಪತ್ತೆಯಾಗಿದೆ. ಸಿಎಂ ಬದಲಾವಣೆ ಗಾಳಿ ಎದ್ದಿರೋ ಹೊತ್ತಲ್ಲೇ ಸಿಎಂ ಫೋಟೋ ಹಾಕದಿದ್ದಕ್ಕೆ ಹಲವು ಆಯಾಮಗಳು ಹುಟ್ಟುಕೊಂಡಿವೆ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಫಲಿತಾಂಶ ಪ್ರಕಟವಾಗಿದ್ದು, ಒಟ್ಟು ಆರು ಲಕ್ಷದ ಅರವತ್ತಾರು ಸಾವಿರದ ನಾನ್ನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಕೊರೋನಾ ಕಾರಣದಿಂದಾಗಿ ಈ ಬಾರಿ ಪರೀಕ್ಷೆ ನಡೆಸಲಾಗಲಿಲ್ಲ. ಹೀಗಾಗಿ ಎಸ್ಎಸ್ಎಲ್ಸಿ, ಪ್ರಥಮ ಪಿಯುಸಿ ಹಾಗೂ ದ್ವಿತೀಯ ಪಿಯುಸಿ ಶೈಕ್ಷಣಿಕ ಚಟುವಟಿಕೆ ಅಂಕವನ್ನ ಪರಿಗಣಿಸಲಾಗಿದೆ. ಆರು ಜಿಲ್ಲೆಯ ವಿದ್ಯಾರ್ಥಿಗಳು ಆರ್ನೂರಕ್ಕೆ ಆರ್ನೂರು ಅಂಕ ಪಡೆದಿದ್ದು, ದಕ್ಷಿಣ ಕನ್ನಡದಲ್ಲಿ ನಾನ್ನೂರ ನಲವತ್ತೈದು ವಿದ್ಯಾರ್ಥಿಗಳು, ಬೆಂಗಳೂರು ದಕ್ಷಿಣದಲ್ಲಿ ಮುನ್ನೂರ ಎರಡು, ಬೆಂಗಳೂರು ಉತ್ತರದಲ್ಲಿ ಇನ್ನೂರ ಅರವತ್ತೊಂದು, ಉಡುಪಿಯಲ್ಲಿ ನೂರ ನಲವತ್ತೊಂಬತ್ತು ಹಾಗೂ ಹಾಸನದಲ್ಲಿ ನೂರ ನಾಲ್ಕು ವಿದ್ಯಾರ್ಥಿಗಳು ಆರ್ನೂರಕ್ಕೆ ಆರ್ನೂರು ಮಾರ್ಕ್ಸ್ ಅನ್ನ ಪಡ್ಕೊಂಡಿದ್ದಾರೆ.
ಇದರಲ್ಲಿ ಡಿಸ್ಟಿಂಕ್ಷನ್ ಮತ್ತೆ ಫಸ್ಟ್ ಕ್ಲಾಸ್ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಐವತ್ತು, ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಆರುನೂರ ಐವತ್ತು, one lakh ninety five thousand six fifty. ಆಮೇಲೆ ಎರಡನೇ ಕ್ಲಾಸು, ಸೆಕೆಂಡ್ ಕ್ಲಾಸು ಒಂದು ಲಕ್ಷದ ನಲವತ್ತೇಳು ಸಾವಿರದ ಐವತ್ತೈದು, ಒಂದು ಲಕ್ಷದ ನಲವತ್ತೇಳು ಸಾವಿರದ ಐವತ್ತೈದು. ಪಾಸ್ ಆಗಿರೋರು ಅರವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು, ಅರವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು. ಹಾ, ಜಸ್ಟ್ ಪಾಸ್. ಅರವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು.
ಎಂಟು ದಿನದ ಹಿಂದೆ ಉಡುಪಿಯ ಬ್ರಹ್ಮಾವರ ಸಮೀಪದ ಉಪ್ಪಿಕೋಟೆಯ ಅಪಾರ್ಟ್ಮೆಂಟ್ನಲ್ಲಿ ನಡೆದಿದ್ದ ಕೊಲೆ ಪ್ರಕರಣವನ್ನ ಪೊಲೀಸರು ಭೇದಿಸಿದ್ದಾರೆ. ಪತ್ನಿಯ ಕೊಲೆಗೆ ಗಂಡನೇ ಸುಪಾರಿ ಕೊಟ್ಟಿದ್ದ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಿದೆ. ದುಬೈನಲ್ಲಿದ್ದ ರಾಮಕೃಷ್ಣ ಪತ್ನಿ ವಿಶಾಲ ಕೊಲೆಗೆ ಉತ್ತರ ಭಾರತದ ಹಂತಕರಿಗೆ ಸುಪಾರಿ ಕೊಟ್ಟಿದ್ದನಂತೆ. ರಾಮಕೃಷ್ಣನ ಅಕ್ರಮ ಸಂಬಂಧ ಹಾಗೂ ಆಸ್ತಿ ವ್ಯವಹಾರವೇ ಕೊಲೆಗೆ ಕಾರಣವಾಯ್ತಾ ಅನ್ನೋ ಅನುಮಾನ ಶುರುವಾಗಿದ್ದು, ರಾಮಕೃಷ್ಣನನ್ನ ಪೊಲೀಸರು ಬಂಧಿಸಿದ್ದಾರೆ.